ಆರ್‌ಎಸ್‌ಎಸ್ ಚಟುವಟಿಕೆ ನಿರ್ಬಂಧಕ್ಕೆ ಪ್ರಸ್ತಾಪ ವಿಚಾರವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಸಾರ್ವಜನಿಕ ಚರ್ಚೆಗೆ ಬರಬೇಕು. ಸಚಿವ ಪ್ರಿಯಾಂಕ್ ಖರ್ಗೆಗೆ ಎಂಎಲ್ಸಿ ct ravi ಸವಾಲ್ ಹಾಕ್ತಾ ಇರುವಂಥದ್ದು. ಆರ್‌ಎಸ್‌ಎಸ್ ಭಯೋತ್ಪಾದನೆ ಮಾಡಿದ ಒಂದು ಉದಾಹರಣೆ ಇಲ್ಲ. ಪ್ರಾಕೃತಿಕ ವಿಪತ್ತಿನಲ್ಲಿ ನೆರವಿಗೆ ಧಾವಿಸಿದ ಉದಾಹರಣೆಗಳಿದೆ. ಆರ್‌ಎಸ್‌ಎಸ್ ಪ್ರೇರಣೆಯಿಂದ ಹತ್ತಾರು ಸಂಘಟನೆಗಳು ಕೂಡ ಹುಟ್ಟುಕೊಂಡಿದೆ. ಆರ್‌ಎಸ್‌ಎಸ್ ಸಮಾಜಕ್ಕೆ ಸಕಾರಾತ್ಮಕ ಕೊಡುಗೆಯನ್ನ ಕೊಡ್ತಾನೇ ಇದೆ. ಹೀಗಿದ್ರೂ ಕೂಡ ಇವರು ಹೇಗೆ ಈ ಮಾತುಗಳನ್ನ ಆಡಿದ್ರು? ಆರ್‌ಎಸ್‌ಎಸ್ ಚಟುವಟಿಕೆ ನಿರ್ಬಂಧ ವಿಚಾರವಾಗಿ ಇದೀಗ ಎಂಎಲ್ಸಿ ct ravi react ಮಾಡಿರುವಂಥದ್ದು. ಸವಾಲ್ ಹಾಕ್ತಾ ಇದ್ದಾರೆ ಪ್ರಿಯಾಂಕ್ ಖರ್ಗೆಗೆ, ಸಾರ್ವಜನಿಕವಾಗಿ ಚರ್ಚೆಗೆ ಬರಬೇಕು. ಆರ್‌ಎಸ್‌ಎಸ್ ಯಾವುದಾದ್ರೂ ಭಯೋತ್ಪಾದನಾ ಕೆಲಸ ಮಾಡಿದ್ಯಾ? ಯಾವುದಾದ್ರೂ ಒಂದು ಉದಾಹರಣೆ ಇದೆಯಾ? ಪ್ರಾಕೃತಿಕ ವಿಪತ್ತಿನಲ್ಲಿ ನೆರವಿಗೆ ಧಾವಿಸಿದ ಉದಾಹರಣೆಗಳು ಎಷ್ಟೋ ಇದೆ, ಸಾಕಷ್ಟಿದೆ. ಇನ್ನು ಇದರ ಪ್ರೇರಣೆಯಿಂದಾಗಿ ಹತ್ತಾರು ಸಂಘಟನೆಗಳು ಕೂಡ ಹುಟ್ಟಾಕೊಂಡಿದೆ. ಸಮಾಜಕ್ಕೆ ಸಕಾರಾತ್ಮಕ ಕೊಡುಗೆಯನ್ನು ಕೂಡ ಸತತವಾಗಿ ಆರ್‌ಎಸ್‌ಎಸ್ ಕೊಡ್ತಾನೆ ಇದೆ. ಏನಕ್ಕಾಗಿ ಬ್ಯಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಂಎಲ್ಸಿ ct ravi ಖಡಕ್ಕಾದ ಪ್ರಶ್ನೆಗಳನ್ನ ಮುಂದಿಡ್ತಾ ಅವರು ಸಾರ್ವಜನಿಕ ಚರ್ಚೆಗೆ ಬರಲಿ ಪ್ರಿಯಾಂಕ್ ಖರ್ಗೆ, ಹೇಳಿಕೆಯನ್ನ ಕೊಟ್ಟಿರುವಂತಹ ಪ್ರಿಯಾಂಕ್ ಖರ್ಗೆ ಅಂತ ಹೇಳ್ಬಿಟ್ಟು ಸಚಿವ ಪ್ರಿಯಾಂಕ್ ಖರ್ಗೆಯ ವಿರುದ್ಧ ಎಂಎಲ್ಸಿ ct ravi ವಾಗ್ದಾಳಿಯನ್ನು ನಡೆಸುತ್ತಿದ್ದಾರೆ. ಸೊ ಪ್ರಿಯಾಂಕ್ ಖರ್ಗೆ ಹೇಳಿರುವಂತಹ ಹೇಳಿಕೆಯ ಮೇಲೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಗರಂ ಆಗಿರುವಂಥದ್ದು. ಬಿಜೆಪಿ ಆರ್‌ಎಸ್‌ಎಸ್ ಗೊಂಬೆ ಆಗಿದೆ ಅಂತ ಹೇಳ್ಬಿಟ್ಟು ದಿನೇಶ್ ಗುಂಡೂರಾವ್ ಕೂಡ ಹೇಳಿರ್ತಾರೆ. ಎಲ್ಲ ವಿಚಾರವಾಗಿ ಇದೀಗ ct ravi react ಮಾಡಿರುವಂಥದ್ದು. ಯಾವ ಕೆಟ್ಟ ಕೆಲಸಗಳನ್ನ ಮಾಡಿರುವಂತಹ ಉದಾಹರಣೆಗಳನ್ನ ಹೇಳಿ, ಯಾವುದೂ ಇಲ್ಲ, ಏನಕ್ಕಾಗಿ ಬ್ಯಾನ್ ಮಾಡಬೇಕು, ಭಯೋತ್ಪಾದನಾ ಕೆಲಸಗಳಲ್ಲಿ ಏನಾದರೂ ತೊಡ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾ ಪ್ರಿಯಾಂಕ್ ಖರ್ಗೆ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ ಎಂಎಲ್ಸಿ ct ravi. ಹಾಗೆ ಸಾರ್ವಜನಿಕವಾಗಿ ಚರ್ಚೆಗೆ ಬರಬೇಕು ಪ್ರಿಯಾಂಕ್ ಖರ್ಗೆ, ಈ ಒಂದು ವಿಚಾರವನ್ನ ಮಾತನಾಡಬೇಕು ಅಂದ್ರೆ ಅಂತ ಹೇಳ್ಬಿಟ್ಟು ನೇರ ನೇರವಾಗಿ ಸವಾಲನ್ನ ಹಾಕ್ತಿದ್ದಾರೆ ಎಂಎಲ್ಸಿ ct ravi. ಸಾಕಷ್ಟು ಕೊಡುಗೆಗಳನ್ನ ಕೊಡ್ತಾ ಇದೆ ಆರ್‌ಎಸ್‌ಎಸ್. ಹೀಗಿರುವಾಗ ಏನಕ್ಕಾಗಿ ಬ್ಯಾನ್ ಮಾಡಬೇಕು, ಯಾಕಾಗಿ ಹೇಳಿಕೆಯನ್ನ ಕೊಟ್ಟರು ಪ್ರಿಯಾಂಕ್ ಖರ್ಗೆ? ಇನ್ನೊಂದು ಕಡೆ ಪ್ರಿಯಾಂಕ್ ಖರ್ಗೆ ನಾನು ಬ್ಯಾನ್ ಮಾಡಬೇಕು ಅಂತ ಹೇಳಲಿಲ್ಲ, ಸರ್ಕಾರಿ ಜಾಗಗಳಲ್ಲಿ ಏನು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ ಆರ್‌ಎಸ್‌ಎಸ್ ಅವನ್ನೆಲ್ಲವನ್ನೂ ಕೂಡ ಸ್ಟಾಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ ಹೇಳಿದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ತಮ್ಮ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ ಪ್ರಿಯಾಂಕ್ ಖರ್ಗೆ. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟು ಪ್ರಿಯಾಂಕ್ ಖರ್ಗೆ ಸಾಕಷ್ಟು ಜನರ ಕೆಂಗಣ್ಣಿಗೆ ಗುರಿಯಾಗ್ತಿದ್ದಾರೆ.